ಅಮ್ಮಯ್ಯ, ಅದೇಟೊತ್ ಮಾಡ್ತೀರಿ? ಬರ್ರಮ್ಮ, ಒತ್ತಾಯ್ತು. ಎಷ್ಟೊತ್ತಿಂದ ಕಾಯ್ಕೊಂಡು ನಿನ್ಕಡನ. ಯಾಕೆ ಹೊಟ್ಟೆ ಹಸ್ತಿಲ್ವೇನ್ರಿ ನಿಮ್ಗೆ? ನಾನು ಹುಡುಗರು ಪಾಪ ಹೊಟ್ಟೆ ಹಸ್ತಿರಂಗ ಆಗುತ್ತೆ. ಹೊಲ್ದಲ್ಲಿ ಕೆಲಸ ಮಾಡಿ ಬೆಳಿಗ್ಗೆ ಎದ್ದಡ್ಕೆಲ್ಲ ಬೇರೆ ಬಂದಿರೋದು ಅಂತ ನಾವು ಮನೆ ಕೆಲಸ ಎಲ್ಲ ಬಿಟ್ಬಿಟ್ಟು ನಾವು ಬೇಗ ಅಡ್ಗೆ ಮಾಡ್ಕೊಂಬಂದ್ರೆ ನೀವು ಇನ್ನು ಸುಮ್ನೆ ನಿಂತಿದ್ದೀರಾ. ಏ ಬರ್ರಮ್ಮ, ಒತ್ತಾಯ್ತು. ಹ್ಮ್ ಉಕಂಡ್ ನಡಿ ಗೌರಜ್ಜಿ ಅತ್ಲಾಗಿ. ಹ್ಞೂ, ನನಗೂ ಹೊಟ್ಟೆ ಹಸ್ದಂಗ ಆಗ್ತೈತೆ. ಹ್ಞೂ, ನಮ್ಮ ಯಪ್ಪಂಗೆ ಹೇಳಿದ್ರೆ ನಮ್ಮ ಯಪ್ಪ ಮಾತೇ ಕೇಳಂಗಿಲ್ಲ. ಹ್ಞೂ, ಇದೊಂದ್ ಸಾಲು ಮುಗಿಸ್ಕೊಂಡು ಹೋಗೋಣಂತೆ, ತಡಿ ತಡಿ ಅಂತ ಅವಾಗ್ಲೇ ನಾನು ಸುಮ್ಮಗ್ ನಿಲ್ಸ್ಕೊಂಡ್ ನಿಂತೈತೆ. ಏ ನನಗೂ ಹೊಟ್ಟೆ ಹಸ್ದಂಗ ಆಗ್ತೈತಮ್ಮ. ನಿನಗ್ ಬೆಳಿಗ್ಗೆನೇ ಹೇಳ್ದೆ, ಆ ರಂಗಜ್ಜ ಕೈಲಿ ಹೇಳ್ ಕಳ್ಸಿದ್ದೆ ನಾನು. ಹ್ಞೂ, ಒಂದ್ರಿಟು ಟೀನಾರು ಕಾಸ್ಕೊಂಬ ರಂಗಜ್ಜ ಮೊದ್ಲು, ಆಮೇಕಿಂದ ಬೇಕಾದ್ರೆ ತಿಂಡಿನ ಅಡಿಗೆ ಮಾಡ್ಕೊಂಡ್ ಬರ್ತಾರೆ, ಊಟ ಮಾಡಿದ್ರೆ ಆಗುತ್ತೆ. ಮೊದ್ಲು ಒಂದ್ರಿಟು ಟೀನಾರು ತಗೊಂಬ ಅಂತ ಹೇಳಿದ್ರೆ ನೀವು ಟೀನು ತಗೊಂಬಂದಿಲ್ಲ, ಏನಿಲ್ಲ. ಹೊಟ್ಟೆ ಹಸ್ದಂಗ ಆಗ್ತೈತೆ ನನ್ಗಂತೂ. ಹ್ಞೂ, ದಿನಾಲೂನು ಎದ್ದಡ್ ಕೆಳಗಿನ ಟೀ ಕುಡ್ದು ಕುಡ್ದು ಬೇರೆ ರೂಢಿ ಆಗಿರೋದಕ್ಕೂ ಅದಕ್ಕೂ ಇವಾಗಂತೂ ಇಲ್ದೇ ಇರೋದಕ್ಕೂ ಏನೋ ಒಂಥರ ಆಗ್ತೈತೆ. ನಡಿಯ ಮಾತ್ಲ, ಊಟನಾರು ಮಾಡೋಣ. ಹ್ಞೂ, ಹೆಂಗ ತಿಂಡಿ ಅಲ್ದಲೆ ಊಟ ಮಾಡ್ಕೊಂಡ್ ಬಂದಿದ್ಯಾ ಹೆಂಗ? ಅಮ್ಮಣ್ಣಿ, ಹೇಳೋದು ಒಂದ್ರಿಟು ಅರ್ಥ ಮಾಡ್ಕಳೆ. ಹ್ಞೂ, ನನ್ಗೇನು ನೀವು ತಿಂಡಿ ಹೇಳಿದೀರಾ, ಅಡ್ಗೆನೆ ಮಾಡ್ಕೊಂಡ್ ಬರೋದೇನಿದಿರಲ್ಲ, ತಿಂಡಿನೇ ಏನಾರ ಮಾಡ್ಕೊಂಡ್ ಬರ್ಬೋದಿತ್ತು. ನಾನು ಏನಂದ್ರೆ ಅಡ್ಗೆ ಮಾಡ್ಕೊಂಡ್ ಬಂದ್ರೆ ಹೊಟ್ಟೆ ತುಂಬಾ ಊಟ ಮಾಡ್ತೀರಮ್ಮಣಿ. ಹ್ಞೂ, ಹೊಲದ್ದು ತೋಟದ್ದು ಕೆಲಸ ಮಾಡೋರ್ಗೆ, ಬಿಗ್ಗಿಯಾಗಿ ಹೊಲದಲ್ಲಿ ಕೆಲಸ ಮಾಡೋರ್ಗೆ ತಿಂಡಿ ಇದ್ರೆ ಸಾಕಾಗಲ್ ಕಣೆ ಅಮ್ಮಣಿ. ಹ್ಞೂ, ಒಂದ್ ಅರ್ಧ ಗಂಟೆ ಒಂದ್ ಗಂಟೆ ಹಿಂಗೆ ಹೊಟ್ಟೆಲಿ ಇರುತ್ತೆ, ಆಮೇಕಿಂದ ತಿರ್ಗಾ ಹಂಗೆ ಹೊಟ್ಟೆ ಹಸ್ದಂಗ ಆಗ್ಬಿಡುತ್ತೆ. ಹ್ಞೂ, ಅದಕ್ಕೋಸ್ಕರ ನಾನು ಅಡ್ಗೆನೆ ಮಾಡ್ಕೊಂಡ್ ಬಂದಿದ್ದು. ಇನ್ನು ಒಂದ್ ಏನಂದ್ರೆ ಟೀ ಕಾಸ್ಕೊಂಡ್ ಬಂದ್ಬಿಟ್ಟು ನಿಮ್ಗೆ ಟೀ ಕೊಟ್ಬಿಟ್ರೆ ಹೊಟ್ಟೆ ತುಂಬಂಗ ಆಗ್ಬಿಡುತ್ತೆ. ಟೀ ಕುಡಿದ್ಬಿಟ್ಟು ಆಮೇಕಿಂದ ಊಟ ಮಾಡ್ತೀನಂದ್ರೆ ಏನೋ ಒಂಥರ ಹೊಟ್ಟೆ ತುಂಬಂಗ ಆಗ್ಬಿಡುತ್ತೆ ನೋಡ್ರಿ, ಊಟ ಮಾಡಕ್ ಆಗಲ್ಲ. ಅದಕ್ಕೋಸ್ಕರ ನಾನು ಆಮೇಕಿಂದ ಬೇಕಾದ್ರೆ ಟೀ ಕುಡೀರಂತೆ ಅಂತ ಮೊದ್ಲು ನಾನು ಊಟ ಮಾಡ್ಸೋಣಂತ ಅಡಿಗೆ ಮಾಡ್ಕೊಂಡ್ ಬಂದಿದ್ದು. ನೀವು ಬರ್ರಿ ಇವಾಗ ಸಾಕು, ಮಾತಾಡೋ ಅಷ್ಟು ನನ್ಗೆ ಟೈಮ್ ಇಲ್ಲ. ಹ್ಞೂ ಪಾಪ ಶೇಖರಪ್ಪ, ಏ ಬಾರ್ಲ ಪಾಪ ಲೇ, ಹೊತ್ತಾಯ್ತು. ಏ ನೀನೇ ಕಳ್ಳ ಆವಾಗ್ಲೇ ನಾನು ಹೇಳ್ತಿರೋದು. ಪಾಪ ಅವರೆಲ್ಲ ಹೊಟ್ಟೆ ಹಸ್ತೈತೆ ಊಟ ಮಾಡೋಣ ಬರ್ರಿ ಅಂತ ಕರಿತಿದ್ದಾರೆ. ನೀನ್ ನೋಡಿದ್ರೆ ನೀನು ಇದೊಂದ್ ಸಾಲು ಮುಗಿಸ್ಕೊಂಡು ಹೋಗ್ಬಿಡೋಣ ಇದೊಂದ್ ಸಾಲು ಅಂತ ಅವಾಗ್ಲಿಂದಾನು ನಿಲ್ಲಿಸ್ಕೊಂಡ್ ನಿಂತಿದ್ಯಾ. ನಾನೇನ್ ನೋಡಿಲ್ಲ ಅನ್ಕೊಂಡಿದ್ಯಾ? ಬಾ, ಗೊತ್ತಾಯ್ತು. ಹ್ಞೂ, ಕೆಲ್ಸ ಆಮೇಕಿಂದ ಮಾಡಿದ್ರೆ ಆಗುತ್ಕೊಂಡು ಬರಲ್ಲ ಪಾಪ ಲೇ, ಮೊದ್ಲು ಹೊಟ್ಟೆ ತುಂಬಾ ಊಟ ಮಾಡ್ಬೇಕಂಡ್ರಲ್ಲ. ಹ್ಞೂ.
ಏ ಹಂಗೇನಿಲ್ಲ ಕಣ್, ನಡಿ ಗೌರಜ್ಜಿ. ಹ್ಞೂ, ಇವರು ಹೊಟ್ಟೆ ಹಸ್ತೈತ್ ಹೊಟ್ಟೆ ಹಸ್ತೈತ್ ಅಂತ ಆವಾಗ್ಲೇ ನಾನು ಹೇಳಿರು. ನಾನು ನೀವು ನಡ್ರಪ್ಪ ನೀವು, ನಾನು ಬೇಕಾದ್ರೆ ನಾನು ಇದೊಂದು ಸಾಲು ಮುಗಿಸ್ಕೊಂಡು ಕುಯ್ಕೊಂಡು ಆಮೇಕಿಂದ ನಾನು ಬರ್ತೀನಿ, ನೀವು ಹೋಗಿ ಕೈಕಾಲು ತೊಳ್ಕೊಂಡು ಕುತ್ಕೊಂಡಿರಿ, ಅಷ್ಟೆಲ್ಲ ನಾನು ಬರ್ತೀನಿ ಅಂತಾನೆ ಹೇಳಿದ್ದು. ಬಿಟ್ರೆ ಇವ್ರಿಗೆ ಯಾರಿಗೂ ನಾನೇನು ಉಳಿಸ್ಕೊಂಡಿಲ್ಲ ಕಣ್ ಗೌರಜ್ಜಿ. ಹ್ಞೂ, ಇವಾಗ ಆಯ್ತು ಏನಮ್ಮ, ನಡಿಯಮ್ಮ. ನನ್ನಿಂದಾನೇ ತಾನೇ ಇವರೆಲ್ಲ ಉಳ್ಕೊಂಡಿರೋದು. ನಡ್ರಿ, ಹೋಗಿ ಮೊದ್ಲು ಊಟನೇ ಮಾಡ್ಕೊಂಡ್ ಬಂದ್ಬಿಡೋಣ ಅತ್ಲಾಗಿ. ನನಗೂ ಯಾಕೋ ಹೊಟ್ಟೆಸ್ತಂಗೆ ಆಗ್ತೈತೆ ಅತ್ಲಾಗಿ. ಹ್ಞೂ.
ನೋಡ್ದೆ ಅಂದ್ರಪ್ಪ ಇವ್ರ ಕತೆನ. ನಾನ್ ನೋಡಿದ್ರೆ ಅಲ್ಲಿ ಕಾಯ್ಕೊಂಡ್ ಕುಂತಿದ್ದೀನಿ, ಅವಾಗ ಬರ್ತಾರೆ ಇವಾಗ ಬರ್ತಾರೆ ಅಂತ. ಇವ್ರು ನೋಡಿದ್ರೆ ಇನ್ನು ಹೊಲ್ದಲ್ಲೇ ನೀನು ಮಾತಾಡ್ಕೊಂಡ್ ನಿಂತಿದ್ದಾರೆ.
ಆ ಅಲ್ಲ ಇವ್ರದಿರ್ಲಿ, ನಮ್ಮ ಅಜ್ಜಿಗಾರ ಬುದ್ಧಿ ಬೇಡ್ವಾ? ಆ ಪಾಪ ಕೆಲ್ಸದವ್ರು ಪಾಪ ಹೊಟ್ಟೆ ಹಸ್ಕೊಂಡ್ ಬೆಳಿಗ್ಗೆ ಎದ್ದಾಗ್ಲಿ ನಾನು ಬಂದಿರೋದು, ಒಂದ್ ಟೀನು ಕುಡ್ದಿಲ್ಲ ಏನಿಲ್ಲ. ಆ ಮೊದ್ಲು ಒಂದ್ ಅಡ್ಗೆ ಮಾಡ್ಕೊಂಡ್ ಬಂದಿದ್ದೀನಿ, ಊಟಕ್ಕೆ ಇಡೋಣ ಅನ್ನೋದ್ ಜ್ಞಾನ ಬೇಡವಾ ಕರ್ಕೊಂಬಂದ್ಬಿಟ್ಟು? ಏ ಇವಳೆ, ಇನ್ನು ಏನೇ ಮಾಡ್ತಿದ್ಯಾ ಹುಡುಗರು ಕರ್ಕೊಂಬರ್ದಲೆ? ಆ ನಾನು ಎಷ್ಟೊತ್ತಿಂದ ಕಾಯ್ಕೊಂಡು ನಿನ್ಕಣದು, ಅವಾಗ ಬರ್ತಾರೆ ಇವಾಗ ಬರ್ತಾರೆ ಅಂತ. ಏ ಹೋಗ ಮಾತ್ಲಾಗಿ. ಏ ಬರುಲ್ಲ ಪಾಪ ಲೈ. ಏಯ್ ಏ ಚಂದ್ರಣ್ಣ, ಶೇಖರಣ್ಣ ಬರೋಲ್ಲ, ಒತ್ತಾಯ್ತ್ಕೊಂಡ್ ಬರೋಲ್ಲ, ಹೋಗನ್ ಬರೋಲ್ಲ, ಊಟ ಮಾಡಿ ಬರೋ ಮೊದ್ಲು. ಹ್ಞೂ ಕೆಲ್ಸ ಇದ್ದಿದ್ದೇನೆ, ಬರೀ ಮೊದ್ಲು ಹೊಟ್ಟೆ ತುಂಬ ಊಟ ಮಾಡಿ ಬರ್ರಿ, ಒತ್ತಾಯ್ತು. ಅಲ್ಲಿ 10 ಗಂಟೆ ಹತ್ತತ್ರ ಆಯ್ತಾ ಬಂದೈತೆ, ಇನ್ನು ಹಂಗೆ ನಿಂತಿದ್ದೀರಲ್ರಲ್ಲ ಹುಡುಗರ ನೀವು. ಆ ನಮ್ಮ ಅಜ್ಜಿಗಾರ ಬುದ್ಧಿ ಬೇಡವಾ ಕರ್ಕೊಂಬರ್ಬೇಕು ಅಂತ? ಆ ಸುಮ್ನೆ ಮಾತಾಡ್ಕೊಂಡು ನಿಂತೈತೆ. ಅಲ್ಕಣೆ, ಇನ್ನು ಏನ್ ಮಾಡ್ತಿದ್ಯಾ ನೀನು? ಆ ಹೊಟ್ಟೆಸ್ತಿಲ್ವೇನೆ ಆ ಹುಡುಗರುಗಳಿಗೆ? ಮಾತಾಡ್ಕೊಂಡು ಸುಮ್ಕೆ ನಿಂತಿದ್ಯಾ? ಹಿಂಗ್ ಮಾಡಿದ್ರೆ ನೀವು ಹೊಲದ ಕೆಲಸ ಆದಂಗೆನೇನೆ. ಹ್ಮ್ ಏ ಬರುಲ್ಲ ಪಾಪ ಲೈ. ಏ ನಮ್ಮ ಅಜ್ಜಿಗೆ ಬುದ್ಧಿ ಬಡವ ಬಂದ್ರೇಟು, ಬರೆ ಕರ್ಕೊಂಬಾರೆ ಹುಡುಗರಿಗೆಲ್ಲ.
ಇಲ್ ಕಣ್ ನಡಿ ರಂಗಜ್ಜ, ಬರ್ತೀವಿ. ಯೋ ಗೌರಜ್ಜಿ ಮಾತ್ರ ಪಾಪ ಬಂದಾಗ್ಲಿ ನಾನು ಬುತ್ತಿ ತಗೊಂಡ್ ಬಂದಾಗ್ಲಿ ನಾನು ಒಂದೇ ಸಂಖ್ಯೆ ಇಲ್ಲಿ ಕಾಯ್ಕೊಂಡ್ ನಿಂತೈತೆ. ಹ್ಞೂ ಬರೋಲ್ಲ ಪಾಪ ಬರೋಲ್ಲ ಪಾಪ ಅಂತ ಆವಾಗ್ಲಿಂದ ಅವ್ರು ಕೂಕಣ್ತೈತೆ. ಏ ನಾವೇನೇನೆ ತಡಿ ಅಜ್ಜಿ ಒಂದ್ ಗಳಿಗೆ, ಹ್ಞೂ ಇನ್ನೊಂದ್ ಸಾಲ ಐತೆ ಅದನ್ನು ಕುಯ್ಲು ಮಾಡ್ಕೊಂಡ್ಬಿಟ್ಟು ಆಮೇಲೆ ಒಂದೇ ಸಲ ಬಂದ್ರೆ ಆಗುತ್ತೆ ಅಂತ ನಾವೇ ಸುಮ್ಮಕ್ ನಿಲ್ಸ್ಕೊಂಡ್ ನಿಂತಿದ್ದು ಆಟೆಯ. ಹ್ಞೂ ಅಜ್ಜಿ ಜಾಸ್ತಿ ಹೊತ್ತು ನಿಂತ್ಕೊಬೇಡ, ಹೋಗಿ ಆ ಮರದ ನೆರಳ ಕೂತ್ಕೊಂಡಿರು ನಡಿ. ಹ್ಞೂ ತಟ್ಟೆ ಎಲ್ಲ ತೊಳ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿರು, ಅಷ್ಟ್ರಲ್ಲಿ ನಾವು ಬರ್ತೀವಿ. ಹ್ಞೂ
ಪರವಾಗಿಲ್ಲ ಕಣಜ, ಪರವಾಗಿಲ್ಲ, ನೀನು ಒಂಥರ ಚೆನ್ನಾಗೆ ಮಾತಾಡ್ತೀಯ, ಚೆನ್ನಾಗೆ ದಬಾಸ್ತೀಯ ಕಣಜ. ಅಲ್ ಕಣಜ, ಮಂತ ಬಂದ್ಬಿಟ್ಟು ನೀನ್ ಏನಂತ ಹೇಳಿದ್ ನೀನು? ಆ ಏನಂತ ಹೇಳಿದ್ ನೀನು? ಎಲ್ಲ ಕೆಲಸರೆಲ್ಲ ಬಂದಾರೆ, ಒಂದ್ರೇಟು ಟೀ ಕಾಸು ಕೊಡು, ಟೀ ತಗೊಂಡೋಗ್ ಕೊಡ್ತೀನಿ ಅಂತ ಹೇಳ್ದೆ ತಾನೆ. ಏ ಬೇಡ ಕಣಜ, ನಾನು ಅಮ್ಮಕ್ಕಿಂತ ಕಾಸ್ಕೊಂಡ್ ಬರ್ತೀನಿ, ಒಂದೇ ಸಲ ಅಡಿಗೆ ಮಾಡ್ತಿದ್ದೀನಿ, ಊಟ ಮಾಡ್ಲಿ ಹೊಟ್ಟೆ ತುಂಬಾ ಮೊದ್ಲು ಅಂತ ಹೇಳಿ ಕಳಿಸ್ತೆ ತಾನೆ. ನೀನು ಪಾಡಿಗೆ ನೀನು ಬಂದೆ ಆರಾಮಾಗಿ. ಬಂದವ್ರು ನೀನು ಇಲ್ಲಿ ಹೊಲತ್ತಾವ ಕೆಲಸರ ಹತ್ರ ಇರ್ಬೇಕಾ ನೀನು? ನೀನು ಊರ್ ಊರ್ ಸುತ್ತಾಡಕ್ ಹೋಗ್ಬೇಕಾ ನೀನು ಕೆಲಸದವ್ರಿಗೆ ಇವತ್ತು ಕರೆದ್ಬಿಟ್ಟು? ಆ ನಾನು ಹೊಲತ್ತ ಬಂದ್ರು ನೀನು ಬುತ್ತಿ ತಗೊಂಡ್ ಬಂದ್ರು ನೀನು ಆಸಾಮಿ ನೀನು ಪತ್ತೆನೇ ಇಲ್ವಲ್ಲ, ಎತ್ಲಾಗ ಹೋಗಿದ್ದೆ ನೀನು ಈಟತ್ತವರೆಗೂ? ಆ ನಾವೇನಾದ್ರೂ ನಿನ್ನಂಗೆ ಮಾಡಿದ್ರೆ ಏನಾದ್ರು ನೀನು ಬಿಡ್ತಿದ್ದ? ಅದೆಷ್ಟು ರೇಗಾಡ್ತಿದ್ದೆ, ಅಷ್ಟಕ್ಕೆ ಅದೆಷ್ಟು ಕಿರ್ಚಾಡ್ತಿದ್ದೆ. ಆ ನೀನ್ ಮಾಡೋದೆಲ್ಲ ಮಾತ್ರ ಸರಿನಾ ಹಂಗಾರೆ?
ಸುಮ್ಮಕ್ ನಿನ್ ಕಡೆ. ಓಹೋ ನೋಡುದೇನಮ್ಮ ನೀನು ಅಲ್ ಕಡೆ ಕೇಳಬೇಕಾರೆ ಇಲ್ಲಿ ಎಲ್ಲ ಪಾಪ. ಏಯ್ ಚಂದ್ರಣ್ಣ, ಏಯ್ ಶಂಕರಣ್ಣ, ಹೇಳ್ರಲ್ಲ ನೀವೇ. ಶೇಖರಣ್ಣ ನೀನೇ ಒಂದ್ರೇಟು ಹೇಳು ನಿಮ್ಮ ಅಜ್ಜಿಗೆ, ನಾನು ಬಂದಿರಲ್ವೇನ್ರಲ್ಲ, ಹೊಲತ ಬಂದಿರಲ್ವಾ? ಇಲ್ಲೇ ಒಂದ್ರೇಟು ಯಾರೋ ಕರೆದ್ರು ಅಂತ ಹೋಗಿದ್ನಮ್ಮ ಒಂದ್ಗಳಿಗೆ, ಹಿಂಗೆ ತಿರ್ಗಾಡ್ಕೊಂಡು ಬರೋದಂತ. ಹ್ಞೂ ಹಂಗೆ ಒಂದ್ರೇಟು ತೋಟ ತಾವೆಲ್ಲ ಅಡ್ಡಾಡ್ಕೊಂಡು ಹಸುಗಳಿಗೆಲ್ಲ ನೋಡ್ಕೊಂಡು ಬರೋದಂತ ನಾನು ಹೋಗಿದ್ದೀನಿ. ನೀನ್ ನೋಡಿದ್ರೆ ನನ್ನ ಮೇಲೆ ಬಂದು ರೇಗಾಡ್ತಿದೀಯಲ್ಲ ನೀನು. ಹಾ ಪರವಾಗಿಲ್ಲ ಕಣೆ, ನೀನು ಒಂದ್ರೇಟು. ಹ್ಞೂ ನಾನೇನು ಆಟ ಆಡಕ್ ಹೋಗಿದ್ದು ಅನ್ಕೊಂಡಿದ್ಯಾ? ತೋಟ ತಾವ್ ಹೋಗಿದ್ದೆ ಕಣೆ, ತೋಟ ತಾವು. ಹ್ಞೂ
ಇಲ್ ಕಣ್ ಗೌರಜ್ಜಿ, ಏ ರಂಗಜ್ಜ ಬಂದಿತ್ತು ಕಣಜ್ಜಿ. ನೀವು ಬರಕ್ಕಿಂತ ಮುಂಚೆ ಒಂದ್ ಕಾಲ್ ಗಂಟೆ ಮುಂಚೆ ಇನ್ನು ಹೋಯ್ತು ಆಟೆಯ. ಅಲ್ಲಿವರೆಗೂ ನಮ್ ತಾಲೆ ನಿನ್ಕೊಂಡು ಅದು ಇದು ಮಾತಾಡ್ಕೊಂಡು ಕುಂತಿತ್ತು ರಂಗಜ್ಜನನು. ಹ್ಞೂ ನಾವೇ ಬಂದ್ರಿಟ್ಟು ಅಂಗಡಿ ತಾವ್ಲು ಕಳ್ಸಿದ್ದು. ಹಂಗೆ ಸರಿ ಕಣಲ್ಲ ಪಾಪ ಆಯ್ತು, ಅಂಗಡಿ ತಾವ್ಲು ಹೋಗ್ಬಿಟ್ಟು ಹಂಗೆ ತೋಟ ಬರ್ತೀನಿ ಹೋಗ್ ಬರ್ತೀನಿ ಅಂತ ಹೇಳೇ ಹೋಗಿದ್ದು. ಹ್ಞೂ ಸುಮ್ಮಕ್ ಬಾ, ರಂಗಜ್ಜನ ಮೇಲೆ ಯಾಕೆ ರೇಗಾಡ್ತಿದ್ಯಾ ಇವಾಗ?
ಸರಿ ಕಣ, ಆಯ್ತು ಬರೋಲ್ಲ ಪಾಪ ಲೇ. ಏ ಬರ್ರಪ್ಪ, ಏ ಒತ್ತಾಯ್ತು ಕಣ್ರಪ್ಪ, ನೀವ್ ಯಾಕೆ ಹಿಂಗ್ ಆಡ್ತಿದೀರ ಏನ್ರಪ್ಪ, ನಂಗೆ ಒಂದು ಗೊತ್ತಾಗ್ತಿಲ್ಲ. ಬಲು ಬೇಜಾರ್ ಮಾಡಿಸ್ಬಿಡ್ತೀರ ಕಣ್ರಪ್ಪ ನೀವು ಇರತ್ತಾಕಿದ್ದು. ಬರ್ರಿ ಬರ್ರಿ ಬೇಗ ಬರ್ರಿ. ನಡ್ರಿ. ಸುಮ್ಕೆ ಅವ್ರಿಗೆ ಬೇಜಾರ್ ಮಾಡಿಸ್ಬೇಡ್ರಿ. ಊಟ ಎಲ್ಲ ತಣ್ಣಗಾಗುತ್ತಂತ ಬೇರೆ ಬೇಜಾರ್ ಮಾಡ್ಕೊಳ್ತಿದಾರೆ. ಮೊದ್ಲು ಊಟ ಮಾಡೋದ್ ನಡ್ರಿ ಹೊಟ್ಟೆಗೆ. ಕೆಲಸ ಯಾವಾಗ್ಲೂ ಮಾಡಿದ್ ಇದ್ದಿದ್ದೇ ಇರುತ್ತೆ. ಪಾಪ ಅಜ್ಜಿ ಅಜ್ಜ ಆವಾಗ್ಲೇ ನಾನು ಕಾಯ್ಕೊಂಡು ನಿಂತಿದ್ದಾರೆ. ಸುಮ್ಕೆ ರೇಗಾಡ್ತಿದ್ದಾರೆ ಒಬ್ರಿಗೊಬ್ರು. ಅವ್ರಿಗೆ ಬೇಜಾರ್ ಮಾಡ್ಸೋದ್ ಬೇಡ. ನಡ್ರಿ ಅತ್ಲಾಗ ಹೋಗ್ ಬಂದ್ಬಿಡೋಣ, ರಪ್ಪನ್ ಹೋಗ್ ರಪ್ಪನ್ ಬಂದ್ಬಿಡೋಣ ಅತ್ಲಾಗಿ. ಪಾಪ ಹುಡುಗರ ಬರಲ್ಲ ಬೇಗ, ಕೈ ತೊಳಿಕೆಲ್ಲ ಅಲ್ಲಿ ಬಿಂಗೆಲೆಲ್ಲ ನೀರಿಟ್ಟಿದೀನಿ, ಬೇಗ ಬೇಗ ಬಂದ್ಬಿಟ್ಟು ಕೈ ತೊಳ್ಕೊಂಡು ಊಟ ಮಾಡಿ ಬರ್ರಿ.
ಕಣೆ ಕೈ ತೊಳೆಯಕ್ಕೆಲ್ಲ ನೀರೆಲ್ಲ ಅಲ್ಲಿ ಬಿನ್ಗೆಲೆ ಹಾಕಿ ಇಟ್ಕೊಂಬರಕ್ ಹೋದೆ. ಇಲ್ಲೇ ಮೋಟ್ರ್ ಲೈನ್ ಕೊಟ್ಟಿದ್ರು, ಎಲ್ಲ ನೀರು ಗದ್ದೆಗೆ ನೀರೆಲ್ಲ ಬಿಟ್ಟಿದ್ದೀನಮ್ಮ ಆರಾಮಾಗಿ. ಇಲ್ಲೇ ಕೈ ಕಾಲು ಮಕ ಎಲ್ಲ ತೊಳ್ಕೊಂಡವ್ರು ತಟ್ಟೆ ಗಿಟ್ಟೆ ಪಾತ್ರೆ ಎಲ್ಲ ಇಲ್ಲೇ ತೊಳ್ಕೊಬೋದಿತ್ತು. ನೀನ್ ತಿರ್ಗಾ ಅಲ್ಲಿ ಮಂತಾವ್ಲಿ ನಾನು ಬಿನ್ಗೆ ನೀರು ಇಟ್ಕೊಂಬರಕ್ ಹೋದೇನೆ ನೀನು? ಹಾ, ನಿನ್ಗೆ ತಲೆ ಇಲ್ವಾ ನಿನಗೆ? ಸರಿ ಆಯ್ತು ಬಿಡು, ಇನ್ನೇನ್ ಮಾಡಕ್ಕಾಗುತ್ತತ್ಲಾಗಿ.
ಹ್ಞೂ ಅಲ್ವೇನಜ್ಜ? ಥೋ ಹೋಗತ್ಲಾಗಿ ನಾನು ಮರ್ತ್ಬಿಟ್ಟೆ ನೋಡು, ನಾನು ಎಂತ ಕೆಲಸ ಮಾಡೋಗ್ಬಿಟ್ಟೆ. ಇರ್ಲಿ ಬಿಡು, ಇನ್ನೇನ್ ಮಾಡಕ್ಕಾಗುತ್ತತ್ಲಾಗಿ. ಇವಾಗ ತಗೊಂಬರೋ ತಗೊಂಬಂದಿದ್ದೀರಲ್ವಾ ಇನ್ನೇನು. ಬರಲ್ಲ ಪಾಪಲೇ, ಒತ್ತಾಯ್ತ್ಕೊಂಡು ಬರಲ್ಲ ನೀವು, ಅದೇ ಹೊತ್ತು ಮಾಡ್ತೀರೋ ಏನಪ್ಪ ಅತ್ಲಾಗಿ.
ಲೇ ಶಂಕರಣ್ಣ ನೋಡ್ರಪ್ಪ, ನಾನು ಇವಾಗಲೇ ಹೇಳ್ತಿದ್ದೀನಿ, ಪಾಪ ಗೌರಜ್ಜಿ ಅವಾಗಲೇ ನಾನು ಕರೆದು ಹೋಗ್ತೈತೆ. ನಾವಿವಾಗ ಊಟಕ್ಕೆ ಹೋಗ್ಲಿಲ್ಲ ಅಂದ್ರೆ ಪಾಪ ಆ ಅಜ್ಜಿ ಬಲು ಬೇಜಾರು ಮಾಡ್ಕೊಳುತ್ತೆ. ಹ್ಞೂ, ಪಾಪ ನಾ ತಿಂಡಿ ತಿನ್ನಕ್ಕೆ ಬೇಜಾರು ಮಾಡ್ತಾರಂತ ಅಡುಗೆ ಎಲ್ಲ ಮಾಡ್ಕೊಂಬಂದೈತೆ. ಊಟಕ್ಕೆ ಜಾಸ್ತಿ ಹೊತ್ತು ಕಾಯಿಸ್ಕೊಂಡು ನಿನ್ಕೋಬಾರ್ದು. ಹ್ಞೂ, ನೀವು ಅದು ಇದು ಮಾತಾಡ್ಕೊಂಡು ನಿನ್ಕೊಂಬಿಟ್ರೆ ನಾನಂತೂ ಯಾರ ಮಾತು ಕೇಳಲ್ಲ. ನನ್ನ ಪಾಡಿಗೆ ನಾನು ಹೋಗ್ತೀನಿ. ಗೌರಜ್ಜಿ ಹತ್ರ ಉಂಬು ಕಿಡಿಸ್ಕೊಂಡು ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ನಾನು ಈ ಕಡೆ ಬರ್ತೀನಪ್ಪ. ನೀವು ಊಟ ಮಾಡಿದಾರ ಮಾಡ್ಲಿ, ಇಲ್ಲಾಂದ್ರೆ ಕೆಲ್ಸನಾರ ಮಾಡ್ಕೊಳ್ರಿ. ನನ್ನ ಕೈಲಂತೂ ಆಗಲ್ಲ ಕಣ್ರಲ್ಲ. ಹ್ಞೂ, ಯಾಕಂದ್ರೆ ನನಗೆ ಯಾಕ ಬೆಳಿಗ್ಗೆ ಬೇರೆ ಬೇಗ ಎದ್ದಿದ್ದಕ್ಕೂ ಅದಕ್ಕೂ ಹೊಲದ ಕೆಲಸ ಮಾಡ್ತಿರೋದಕ್ಕೂ ಅದಕ್ಕೂ ಎಲ್ಲ ಕೈ ಕಾಲೆಲ್ಲ ಹಂಗೆ ನಡ್ಕ ಬರ್ತೈತೆ. ಕೈ ಕಾಲೆಲ್ಲ ನಡಗ್ನಂಗೆ ಆಗ್ತೈತೆ, ಸುಸ್ತು ಸೋಲಾಗ್ತೈತೆ. ಊಟ ಮಾಡಿ ಒಂದ್ ಗಳಿಗೆ ಸುಧಾರಿಸ್ಕೊಂಡ್ರೇನೆ ನನಗೆ ಸಮಾಧಾನ ಆಗೋದು. ಅಲ್ಲಿವರೆಗೂ ಸಮಾಧಾನ ಆಗಲ್ಲ. ನೀವು ಬಂದ್ರೆ ಬರ್ರಿ, ಬಿಟ್ರೆ ಬಿಡ್ರಿ. ನನ್ನ ಪಾಡಿಗೆ ನಾನು ಹೋಗಿ ಗೌರಜ್ಜಿ ಕೈಲಿ ಉಂಬಕ್ಕೆ ಇಟ್ಟಿಸ್ಕೊಂಡು ನಾನು ಊಟ ಮಾಡ್ಕೊಂಡೆ ಬರೋದು ಇವಾಗ. ಏನ್ ರಂಗಜ್ಜ, ನೀನು ಬರ್ತೀಯಾ ಏನು ಇವ್ರ ಹತ್ರ ನೀ ಇಲ್ಲೇ ಇರ್ತೀಯ? ನೋಡು, ಯೋಚನೆ ಮಾಡು. ಹ್ಞೂ.
ಎಲೇ ಇಲ್ಲ ಕಣ್ ನಡಿಯಪ್ಪ. ಓ, ನಾನ್ ತಡ ಮಾಡ್ಕೊಂಡ್ ಬಂದೆ ಅಂದ್ರೆ ನಮ್ಮ ಅಜ್ಜಿ ಏನಿಲ್ಲ ಮತ್ತೆ. ಹ್ಞೂ, ಇವ್ರ ಮೇಲಿನ ಕೋಪನ ನನ್ ಮೇಲೆ ರೇಗಾಡ್ತಾಳೆ. ಹ್ಞೂ, ಬೇಡ ಕಣಪ್ಪ ಸ್ವಾಮಿ. ಏ ಪಾಪ ಹುಡುಗುರ ನೋಡ್ರ, ಕಡೆ ಸಲ ಕರಿತಿದೀನಿ, ನೀವು ಬರ್ತೀರಾ ಬರಲ್ಲ ನಿಮ್ ನಿಮ್ ಇಷ್ಟ, ನಿಮಗ್ ಬಿಟ್ಟಿದ್ದು ಕಣ್ರಪ್ಪ. ಹ್ಞೂ, ನಿಮ್ಮ ಅಜ್ಜಿ ಬರುತ್ತೆ, ಅಲ್ಲೇ ಇರುತ್ತೆ, ಉಂಬಕ್ಕೆ ಇಡಿಸ್ಕೊಂಡು ಊಟ ಮಾಡ್ರಿ. ಏ ಪಾಪ ಚಂದ್ರಣ್ಣ ನಡಿಲ್ಲ, ನಾವ್ ಊಟ ಮಾಡೋ ನಡಿಯೋ. ಈ ಹುಡುಗರ್ಗೆ ಹೇಳೋದು ತಲೆಗೆ ಹೋಗ್ತಿಲ್ಲ ಕಣ್ ನಡಿಯಪ್ಪ. ಹ್ಞೂ, ಏನೋ ನಮ್ಮ ಹುಡುಗರ ಹತ್ಲಾಗಿ ಮೊದ್ಲು ಊಟ ಮಾಡ್ಕೊಳ್ಳಿ, ಆಮೇಕಿಂದ ಅದೇನಿದ್ರು ಕೆಲಸ ನೋಡ್ಕೊಳ್ಳಿ. ಏನು ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಆಗ್ಲಿ ಬೇಕಾದ್ರೆ ಪರವಾಗಿಲ್ಲ, ನಾನೇನು ಬೇಜಾರು ಮಾಡ್ಕೊಳಲ್ಲ ಅಂತ ಹೇಳ್ತಿದ್ದೀನಿ. ಆದ್ರೂ ಈ ಹುಡುಗ ಏನ್ ತಲೆಗೆ ಹಾಕೊಂಡಿಲ್ಲ, ನನ್ನ ಮಾತು ಕೇಳಂಗಿಲ್ಲಪ್ಪ. ಏ ಹೋಗ್ರಲ್ಲ ಅತ್ಲಾಗಿ. ಸರಿ ಸರಿ ಆಯ್ತು, ನಿಮ್ಮ ಇಷ್ಟ ಕಣ್ರಪ್ಪ. ಏ ಬಾರ್ಲಾ ಚಂದ್ರಣ್ಣ, ಹೋಗನ್ ಬಾರ, ಒತ್ತಾಯ್ತು.
ಶಾರದಕ್ಕ, ಜಯಕ್ಕ, ನಡ್ರಕ್ಕ ಹೋಗೋಣತ್ಲಾಗಿ, ಇನ್ನೇನು ಮಾಡೋಣತ್ಲಾಗಿ, ಬೇಗ ಹೋಗಿ ಊಟ ಮಾಡ್ಕೊಂಡು ಬಂದ್ಬಿಡೋಣತ್ಲಾಗಿ. ಅಕ್ಕ, ಏನಾರ ಮಾಡ್ಬಿಟ್ಟು ಒಂದ್ 2 ಗಂಟೆ ಅಷ್ಟರಲ್ಲಿ ಮುಗಿಸ್ಬಿಡ್ರಕ್ಕ, ಬಿರ್ಬಿರ್ನೆ ಬೇಗ ಬೇಗ ಮಾಡ್ಬಿಟ್ಟು ಹೊತ್ಲಾಗಿ. ಯಾಕಂದ್ರೆ ನಾನು ಮಧ್ಯಾಹ್ನದ ಮೇಲೆ ಬೇರೆ ಒಂದ್ ಸ್ವಲ್ಪ ಅಲ್ಲಿ ಊರಲ್ಲಿ ಒಂದು ಫಂಕ್ಷನ್ ಐತ್ ಕಣಕ್ಕ. ಹ್ಞೂ, ಬೀಗ್ರೂಟ ಐತೆ, ಹೋಗಿ ಊಟ ಮಾಡ್ಕೊಂಬರೋಣ ಅಂತ ಕಣಕ್ಕ. 2-3 ಸಲ ಕರೆದಾರೆ ಫೋನ್ ಮಾಡ್ಬಿಟ್ಟು, ಅದಕ್ಕೋಸ್ಕರ ಹೋಗಿ ಊಟ ಮಾಡ್ಕೊಂಬರ್ಬೇಕು. 2 ಗಂಟೆ ಅಷ್ಟೊತ್ತಿಗೆ ಏನಾರ ಮಾಡ್ಬಿಟ್ಟು ಕೆಲಸ ಆಗಂಗೆ ಎಲ್ಲ ರಾಗಿ ಕಟಾವು ಆಗಂಗೆ ಮುಗಿಸ್ಬಿಡಕ್ ಕಣ್ರಕ್ಕ. ಹ್ಞೂ.
ಓಹೋ, ಅಣ್ಣ ಅವರು ಅದಕ್ಕೆ ಅನ್ನಪ್ಪ ನೀವು. ಹ್ಞೂ, ಇಷ್ಟು ಬಿರ್ಬಿರ್ನೆ ಬಿರ್ಬಿರ್ನೆ ಇವತ್ತು ಎಲ್ಲ ರಾಗಿ ಕುಯ್ಲೆಲ್ಲ ಮಾಡ್ತಿರೋದು. ನಾನು ಆದ್ರೂ ಮನ್ಸಲ್ಲಿ ಅನ್ಕೊಂಡ್ಬಿಟ್ಟೆ, ಏನ್ ಇವತ್ತು ಇವ್ ನಮ್ಮ ಶೇಖರಣ್ಣ ಯಾವತ್ತೂ ಇಲ್ದೇ ಇರೋದನ್ನು ಇಷ್ಟು ಬಿರ್ಬಿರ್ನೆ ಬಿರ್ಬಿರ್ನೆ ಕೆಲಸ ಮಾಡ್ತಿದಾನಲ್ಲ ಇವತ್ತು. ಎಲ್ಲರ್ಕಿಂತ ಹಿಂದೆ ಬರೋನು ಇವನು ರಾಗಿ ಕುಯ್ಲು ಮಾಡ್ಕೊಂಡು ನೋಡಿದ್ರೆ ಇವತ್ತು ಎಲ್ಲಕ್ಕಿಂತ ಮುಂಚೆನೇ ರಾಗಿ ಕುಯ್ಲೆಲ್ಲ ಮಾಡ್ಕೊಂಡ್ ಮಾಡ್ಕೊಂಡ್ ಬೇಗ ಬೇಗ ಬರ್ತಿದ್ದಾನೆ, ಅರ್ಜೆಂಟ್ ಮಾಡ್ತಿದ್ದಾನೆ. ಊಟಕ್ಕೆ ಕರೆದ್ರು ರಾಗಿ ಕುಯ್ಲು ಮಾಡ್ತಾ ಕುಂತಾನಲ್ಲ. ಆದ್ರೂ ನನಗೆ ಯಾಕೆ ಅನುಮಾನ ಬಂತು, ಇದಕ್ಕೇನು ಆಸಾಮಿ ನೀನ್ ಅವಾಗ್ಲೇ ನಾನು ಹಿಂಗ ಆಡ್ತಿದ್ದು. ಸರಿ ಕಣಪ್ಪ, ಆಯ್ತು, ಹೋಗ್ ಬರುವಂತ ಕಣಿ ಹೇಳು. ಏನೊಂದ ಒಂದ ಸಾಲು ಏನಾರ ಇದ್ರ ಬೇಕಾದ್ರೆ ನಾವೇ ಕೊಯ್ಲು ಮಾಡ್ಕೊಂಡ್ ಬರ್ತೀವಿ, ನೀನು ಹೋಗುವಂತೆ, ಅದ್ರ ಬಗ್ಗೆ ಏನ್ ತಲೆ ಕೆಡಿಸ್ಕೋಬೇಡ. ನಡಿ ಇವಾಗ ಊಟ ಮಾಡಿ ನಡಿ. ಇನ್ನೇನ್ ಮಾಡೋಣ, ಗೌರಜ್ಜಿ ಕಾಯ್ಕೊಂಡ್ ಬೇರೆ ಕುಂತಿರುತ್ತೆ. ಎಲ್ಲತ್ತ ಇವ್ರು ಯಾರು ಕೆಲ್ಸದವ್ರು ಈಟತ್ತಾದ್ರೂ ಬರ್ಲಿಲ್ಲ. ಮಂತಾವ್ ನೋಡಿರಿ, ಮಾವ ನೋಡಿರಿ, ಅರ್ಜೆಂಟ್ ಮಾಡ್ಕೊಂಡು ಕರ್ಕೊಂಡ್ ಬಂದ್ಬಿಡ್ತು. ಅಯ್ಯೋ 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 ಅಯ್ಯೋ, ಊಟಕ್ಕೆ ಎಲ್ಲ ಹೊಟ್ಟೆ ಹಸ್ಕೊಂಡ್ ಕುಂತಾರೆ, ನೀವು ನೋಡಿರಿ ಇನ್ನು ಮಂತಾವ್ ಏನ್ ಮಾಡ್ತಿದಾರ, ಬರ್ರಿ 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 ಅಂತ ಅರ್ಜೆಂಟ್ ಮಾಡ್ಬಿಟ್ಟು ಕರೆದೋಯ್ತು. ನೋಡಿದ್ರೆ ಇವರು ಇನ್ನು ರಾಗಿ ಕೊಯ್ಲು ಮಾಡ್ತಾನೆ ನಿಂತಾರೆ, ಇನ್ನು ಈಟತ್ತಾದ್ರೂ ಬರ್ಲಿಲ್ಲ. ಬೇಗ ಕರೀರಿ ಅತ್ತೆ, ಹೋಗೋಣ. ಮಂತ ಬೇರೆ ಕೆಲ್ಸಗಳು ಬೇರೆ ಬೇಕಾದಷ್ಟು ಇದಾವೆ. ಬೇಗ ಅತ್ಲಾಗಿ ಉಂಬಕ್ಕೆಲ್ಲ ಇಟ್ಟು ಅತ್ಲಾಗಿ ಎಲ್ಲ ಪಾತ್ರೆಗಳೆಲ್ಲ ತೊಳ್ಕೊಂಡು ಹೋಗ್ಬಿಡೋಣ ಅತ್ಲಾಗಿ. ಒತ್ತು ಬೇರೆ ಆಗೋಯ್ತು. ಏ ಸರೋಜಮ್ಮ, ಹಿಂಗೆಲ್ಲ ಆತರ ಮಾಡಬಾರ್ದು, ಒಂದ್ರಿಟ್ಟು ಸಮಾಧಾನದಿಂದ ಇರ್ತಾಯಿ. ಯಾಕೆ ಹಿಂಗ ಅರ್ಜೆಂಟ್ ಮಾಡ್ತಿದ್ಯಾ? ಮಂತಾವ್ ಅದೇನ್ ಕೆಲ್ಸ ಐತೆ, ಇದ್ರೆ ಒಂದೆರಡು ಪಾತ್ರೆಗಳು ಬೆಳಕಬೇಕು. ಇವಾಗ ಎಲ್ಲ ಪಾತ್ರೆಗಳೆಲ್ಲ ಊಟ ಮಾಡಿರ್ತಾರಲ್ಲ, ಈ ಊಟದ ಪಾತ್ರೆಗಳು ಒಂಚೂರು ಬೆಳಕಬೇಕು ಅಷ್ಟೇ ಅಲ್ವಾ? ಏನು ಬಟ್ಟೆ ಗಿಟ್ಟೆ ಎಲ್ಲ ನೆನ್ನೆನೆ ತೊಳೆದಾಕಿದ್ಯಾ, ಏನು ಕೆಲಸ ಇಲ್ಲ, ಸಮಾಧಾನದಿಂದ ಇರು, ನಾಳೆನೂ ಬೇಕಾದ್ರೆ ಮಾಡ್ಕೋಬಹುದು. ಅದ್ ಯಾಕೆ ಹಿಂಗ್ ಇಂತ ಅರ್ಜೆಂಟ್ ಮಾಡ್ತಿದ್ಯಾ ಅಂತ ಗೊತ್ತಾಗ್ಲಿಲ್ಲಮ್ಮ ನನಗಂತೂ. ಸರಿ ಕಣತೆ, ಆಯ್ತು, ಯಾವಾಗ್ಲಾರ ಬರ್ರಿ, ನನ್ಗೇನಾಗ್ಬೇಕಾಯ್ತೆ. ಹೋಗ್ರಿ ಅತ್ಲಾಗಿ, ನಾನು ಸುಮ್ನೆ ಚಕ್ಲ ಬಕ್ಲ ಹಾಕೊಂಡು ಸುಮ್ಮನೆ ಕೂಕೊಂಡ್ಬಿಡ್ತೀನಿ ಆಟೆ ಇವಾಗ. ನಾನು ಒಂದ್ ಅರ್ಧ ಗಂಟೆಯಿಂದ ಕಾಯ್ಕೊಂಡು ನಿಂತಿದ್ದೀನಿ, ಇವ್ರು ಬರಂಗಿಲ್ಲ, ನಾವು ಊಟಕ್ಕೆ ಬಡಿಸ್ಬಿಟ್ಟು ನಾವು ಮನೆಗೆ ಹೋಗಂಗಿಲ್ಲ, ಹಂಗಾಗ್ಬಿಟ್ಟೈತ್ ಕತೆನ. ಈ ಮಾಮ ಎತ್ಲಾಗೋಯ್ತು, ಮಾಮ್ ಬರ್ಲಿಲ್ವಾ ಇನ್ನು? ಅಯ್ಯ, ನಮ್ಮ ಮಾಮಂಗ ಅತ್ಲಾಗ ಮಾತಾಡೋದೊಂದ್ ಸಿಕ್ಬಿಟ್ರೆ ಆಯ್ತು ಅತ್ಲಾಗಿ. ಆಟ ಹೊಡ್ಕೊಂಡ್ ಕುತ್ಕೊಂಡ್ಬಿಡ್ತಾರ ಆರಾಮಾಗಿ. ಬೈಕ್ ಕರ್ಕೊಂಬರ್ರಿ ಹೋಗ್ರಿ ಅತ್ತ, ನೀವಾದ್ರ ಮಾಮಂಗೊಂದ್ರಿಟ್ಟು. ಅಮ್ಮಣಿ, ಆತರ ಬೀಳ್ಬಾರ್ದು ಹಿಂಗೆಲ್ಲ, ಬಂದಿದ್ದಾರೆ ಸುಮ್ಕಿರು. ಇಲ್ಲೇ ಹೊಲ ಕುಯ್ತಿದಾರೆ ನೋಡು ಕೆಲ್ಸದವ್ರು, ಅವ್ರ ಹತ್ರ ಮಾತಾಡ್ಸ್ಕೊಂಡು ರಾಗಿ ತೆನೆ ಕುಯ್ಯರ್ತಾವೆಲ್ಲ ಮಾತಾಡ್ಸ್ಕೊಂಡು ನಿಂತಿದಾರ, ಅವ್ರು ಬರ್ತಾರೆ, ನೀನ್ ಅವ್ರ ಬಗ್ಗೆ ಏನ್ ತಲೆ ಕೆಡಿಸ್ಕೋಬೇಡ, ನೀನ್ ಉಂಬಕ್ಕಿಡು ಸಾಕು, ಸರಿನಾ?
ಸರಿ ಕಣತ್ತೆ, ಆಯ್ತು, ನೀವ್ ಹೆಂಗ್ ಹೇಳ್ತೀರ ಹಂಗ್ ಮಾಡ್ತೀನಿ ಕಣ್ ಹೇಳ್ರಿ. ಹ್ಮ್, ಬರೋಲ್ಲ ಪಾಪ, ಇನ್ನು ಏನ್ ಮಾಡ್ತಿದೀರಾ? ಒತ್ತಾಯ್ತ್ಕೊಂಡ್ ಬರ್ರು. ಅದಕ್ಕೆ ಕೈ ಕಾಲು ತೊಳಿಯಕ್ ಹೋಗಿದ್ದೀರಾ, ಮೋಟ್ರು ನೀರಲ್ಲಿ ಗಂಟೆ ಗಂಟ್ಲೆ ತೊಳಿತಿದ್ದೀರಪ್ಪ. ಬಿರ್ಬಿರ್ನೆ ತೊಳ್ಕೊಂಡ್ ಬರ್ರಪ್ಪ, ಒತ್ತಾಯ್ತು. ಯಾಕೆ ಹಿಂಗೆ ನಿಮ್ಗೆ ಒಂದ್ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಮಾಡ್ಕೋಬೇಕನ್ನೋದು ಇಲ್ಲ ಕಣ್ರಲ್ಲ ಮಕ್ಳ. ಬರ್ರಿ, ಬಿರ್ಬಿರ್ನೆ ಬರ್ರಿ.
ಕಣ್ ತಡಿ ಗೌರಜ್ಜಿ, ಯಾಕೆ ಹಿಂಗೆ ಅರ್ಜೆಂಟ್ ಮಾಡ್ತಿದಿ ಅಂತ ಗೊತ್ತಾಗ್ತಿಲ್ಲಮ್ಮ ನಮ್ಗಂತೂ ಅತ್ಲಾಗಿ. ಹ್ಞೂ ತಡಿ, ಬಂದು ಸುಮ್ಕಿರು ಒಂದ್ರೇಟು. ಹ್ಞೂ ಬಂದು ಕಂಡು ಬಡ್ಸ್ ಗೌರಜ್ಜಿ ಅತ್ಲಾಗಿ. ಹ್ಞೂ ಅದು ಯಾಕೆ ಹಿಂಗೆ ಅರ್ಜೆಂಟ್ ಮಾಡ್ತಿದ್ಯಾ ಏನೋ ಆ ದೇವ್ರಿಗೆ ಗೊತ್ತಮ್ಮ. ಹ್ಞೂ ಬಡ್ಸಮ್ಮ, ಉಂಬಕ್ಕಿಡು, ಹೊಟ್ಟೆ ಹಸಿತೈತೆ ನಮ್ಗೂ ಅತ್ಲಾಗ ಊಟ ಮಾಡ್ಕೊಂತೀವಿ ಅತ್ಲಾಗಿ. ಹ್ಞೂ ಬರಮ್ಮ, ಕೂತ್ಕೊ ಬರ್ರಪ್ಪ ಎಲ್ಲಾರು ಬಿರ್ಬಿರ್ನೆ. ಅತ್ಲಾಗ ಅಜ್ಜಿ ಅರ್ಜೆಂಟಾಗೆಲ್ಲ ಹೋಗ್ಬೇಕಂತೆ, ಅರ್ಧ ಮುಕ್ಕಾಲು ಗಂಟೆಯಿಂದ ಇಲ್ಲೇ ಕಾಯ್ಕೊಂಡು ಕುಂತೈತೆ. ಬರ್ರಿ ಬಿರ್ಬಿರ್ನೆ ಊಟ ಮಾಡಿ ಬರ್ರಿ. ಹ್ಞೂ ಎಲ್ಲಾರು ಒಂದ್ ಕಡೆ ಕುತ್ಕೊಳ್ರಿ ಆರಾಮಾಗಿ.
ಎತ್ಲಾಗ ಹೋಯ್ತವ ಏನಪ್ಪ ಈ ವಜ್ಜು, ಇವಾಗ ಎಲ್ಲಿ ಹುಡುಕಂಡ್ ಹೋಗ ನೀವು ಅಜ್ಜನ? ಆ ಏನ್ ಮಾಡೋದು ಏನೋ ಅತ್ಲಾಗಿ ಒಂದು ಗೊತ್ತಾಗಲ್ಲಪ್ಪ ಅತ್ಲಾಗಿ. ಕೆಲ್ಸದವರೆಲ್ಲ ಬಂದಾಗ್ಲೇನೆ ಹಿಂಗೆ ಆ ಕಡೆ ಈ ಕಡೆ ಹೋಗ್ಬಿಡ್ತಾರೆ ನಮ್ಮ ಮನೆಯವರು. ಹ್ಮ್, ಬಿಕ್ತಂತೆ ಮಾಮೂಲಿಯಾಗಿ ಆರಾಮಾಗಿ ಇರ್ತಾರೆ, ಎಲ್ಲೋ ಬಾಡಿಗೆನೂ ಇಲ್ಲ ಏನೂ ಇಲ್ಲ ಅಂತ ಆ ಹುಡುಗನೂ ಇರ್ತಾನೆ, ಈ ವಜ್ಜನೂ ಇದ್ ಬಿಡುತ್ತೆ ಮಂತವ. ಏನಾದ್ರೂ ನನ್ ಕೆಲ್ಸ ಕಾರ್ಯ ಅದು ಇದು ಶುರು ಆಯ್ತಂದ್ರೆ ಬರೀ ಬರೀ ಇಲ್ದ ಬೆಲ್ಲನೇ ಹೇಳ್ತಿರ್ತಾರಪ್ಪ ಇವ್ರಂತೂ ಅತ್ಲಾಗಿ. ಹ್ಮ್, ಬರಕ್ಕೂ ಆಗಲ್ಲ ಏನಿಲ್ಲ ಅತ್ಲಾಗಿ.
ಏ ಗೌರಜ್ಜಿ, ರಂಗಜ್ಜನು ಅಲ್ಲೇ ಐತೆ, ಎಲ್ಲಾರ್ಗೂ ಜೊತೆಲಿ ಕರ್ಕೊಂಡ್ ಬರ್ತೈತೆ. ಇವಾಗ ಬಿಟ್ಟು ಬರಕ್ ಆಗಲ್ಲ ಅಂತ ಇನ್ನೊಂದ್ ರೇಟು ರಾಗಿ ಕುಯ್ಲು ಮಾಡೋದಿತ್ತು ಆ ಸಾಲಲ್ಲಿ, ಅದನ್ನ ಮುಗಿಸ್ಕೊಂಡು ನಾನು ಕರ್ಕೊಂಬರ್ತೀನಿ, ನೀವು ಹೋಗಿರಪ್ಪ ಅಂತ ಕಳಿಸ್ತು. ಅದಕ್ಕೆ ಬಂದು ತಡಿ ಅತ್ಲಾಗಿ ಒಂದೇ ಸಲ ಉಂಬಕ್ಕಿಡುವಂತೆ ಅತ್ಲಾಗಿ. ಹ್ಞೂ ಅವರು ಬರ್ಲಿ ಅತ್ಲಾಗ, ಅವ್ರು ಒಂದ್ಸಲಿ ಬಿಟ್ಟು ಊಟ ಮಾಡೋದು, ನಾವೊಂದ್ಸಲಿ ಬಿಟ್ಟು ಊಟ ಮಾಡೋದು ಅವೆಲ್ಲ ಸರಿ ಆಗಲ್ಲ. ಬರ್ತೀವಿ ಒಂದ್ ರೇಟು, ಎಲ್ಲ ರೆಡಿ ಮಾಡ್ಕ ಅತ್ಲಾಗಿ.
ಅಲ್ಲೇ ಪಾಪ ಅವ್ರು ಬರ್ತೀವಿ ಅಂದ್ಮೇಲೆ ಅವ್ರು ಬರ್ತಾರೆ, ನಿನ್ ಪಾಡಿಗೆ ನೀನು ನೀನು ಇಲ್ಲಿ ಕುತ್ಕೊಳಪ್ಪ, ನೀನ್ ಚಕ್ಲ ಬಕ್ಲ ಹಾಕೊಂಡು ಆರಾಮಾಗಿ. ಹ್ಞೂ, ತಿರ್ಗಾ ನೀನು ಅವರೆಲ್ಲ ಬಂದು ನೀ ಅತ್ಲಾಗಾದ್ರ ಹೋದ್ರೆ ತಿರ್ಗಾ ನಿನಗ್ ಬೇರೆ ಕಾಯ್ಕೊಂಡು ಕೂತ್ಕೋಬೇಕು ನಾವು. ಬೇಡ, ಅವೆಲ್ಲ ಬೇಡ ಬೇಡ, ನೀವಿಲ್ಲಿ ಬರ್ರಿ ಹೇಳ್ತೀನಿ ಇಬ್ರಿಗೂನು. ಮತ್ತೆ ಈ ಅಣ್ಣನೂ ನೀವು ಬಕ್ಕ ಬಂದಾರೆ ಅಲ್ಲೇ ಉಂಬಕ್ ಇಟ್ಬಿಟ್ರಿ ಹೇಳ್ತೀನಿ. ಹ್ಮ್, ಇವ್ರು ಊಟ ಮಾಡ್ಕೊಳ್ಳಿ, ತಿರ್ಗಾ ಆಮೇಗಿಂದ ಒಬ್ಬೊಬ್ರೆ ಒಬ್ಬೊಬ್ರೆ ಕಡಿಮೆ ಆಗ್ತಿದ್ರೆ ಇಬ್ಬಿಬ್ರು ಮೂರ್ಬರು ಜನ ಊಟ ಮಾಡ್ಕೊಂಡು ಬೇಗ ಆಗ್ಬಿಡುತ್ತೆ ಅತ್ಲಾಗಿ. ಹ್ಞೂ ಅಲ್ವಾ, ಹೆಂಗ ಇವ್ರು ಮುಂದೆ ಬಂದಾರೆ, ಇವ್ರಿಗೆ ಉಂಬಕ್ ಇಟ್ಬಿಡೋಣ ಅತ್ಲಾಗಿ. ಕಣೆ ಅಮ್ಮಣಿ ಸರೋಜಮ್ಮ, ಊಟಕ್ಕೆ ಉಂಬಕ್ ಇಡೋಣ ಅಂತ ನನಗ್ ಬೇರೆ ಕೇಳ್ತಿದ್ಯಲ್ಲ ಅಮ್ಮಣಿ, ಪಾಪ ಹೊಟ್ಟೆ ಹಸ್ಕೊಂಡಿದಾರೆ, ಕೂರಿಸ್ಬಿಟ್ಟು ಊಟಕ್ಕಿಡು ಉಂಬಕ್ಕಿಡು, ಬೇಗ ಬೇಗ ಹೊಟ್ಟೆ ತುಂಬಾ ಊಟ ಮಾಡ್ರಪ್ಪ. ಹ್ಞೂ
ಆಯ್ತು ಹೇಳ ಗೌರಜ್ಜಿ, ಊಟ ಮಾಡ್ತೀನಿ. ಊಟ ಮಾಡ್ದಂಗೆ ಏನಿರಲ್ಲ, ಏನಂದ್ರೆ ಅವರು ಬಿಟ್ಟೆ ಊಟ ಮಾಡಿದೀರ ಅಂತ ಎಲ್ಲ ಬೇಜಾರು ಮಾಡ್ಕೊಳ್ತಾರೋ ಅಂತ ಭಯ ಆಟೆಯ. ಹ್ಞೂ ನನಗೂ ಸಿಕ್ಕಾಬಟ್ಟೆ ಹೊಟ್ಟೆ ಬೇರೆ ಆಗ್ತೈತೆ, ಊಟ ಮಾಡ್ತೀವಿ ನೋಡ್ರಿ ಹಿಂಗ ಆಗೈತೆ, ಏನ್ ಮಾಡೋದು ಹೇಳ್ರಿ ಗೌರಜ್ಜಿ ನಾನು. ಕಣಮ್ಮ ಇನ್ನು ನಿನ್ ಕಂಡು ಏನಮ್ಮ ನೋಡ್ತಿದ್ಯಾ? ಯಾ ಪಾಪ ಆ ಅಜ್ಜಿ ಉಂಬ ಕಿಡಕ್ಕೆ ಕಾಯ್ಕೊಂಡು ನಿಂತೈತೆ, ಬಿರ್ಬಿರ್ನೆ ಬಾರಮ್ಮ ಕುತ್ಕೊ ಬರ್ರಿ, ಕೈ ಕಾಲೆಲ್ಲ ತೊಳ್ಕೊಂಬಂದ್ರ ಕುತ್ಕೊ ಬರ್ರಿ, ಊಟ ಕುತ್ಕೊ ಬರ್ರಿ, ಒತ್ತಾಯ್ತು. ಹ್ಞೂ ಬೇಗ ಅತ್ಲಾಗ ಮುಗಿಸ್ಕೊಂಡು ಹೋಗ್ಬಿಡೋಣ ಅತ್ಲಾಗಿ, ಅದೆಷ್ಟೊತ್ತ ಅದೇ ಮಾಡ್ಕೊಂಡು ಕುಂತಿರ್ತೀರಾ.
ಸರಿ ಕಣ್ರಲ್ಲ ಪಾಪ, ನಿಮ್ ರಂಗಜ್ಜ ಎತ್ಲಾಗ ಹೋಯ್ತ್ರಲ್ಲ, ನಿಮ್ಗೆಲ್ಲರಿಗೂ ಜೊತೆಲೆ ಕರ್ಕೊಂಡ್ ಬರ್ತೀನಿ ಅಂತ ಹೋಗಿ ನಿಮ್ ರಂಗಜ್ಜ ಈಟೊತ್ತಾದ್ರೂ ಬರ್ಲಿಲ್ಲ. ಆ ಏನ್ ಮಾಡ್ತೈತ್ ಕರೀರಪ್ಪ ಒಂದ್ರೇಟು, ಅವರು ಒಂದ್ರೇಟು ಊಟ ಮಾಡಿ.
ಇಲ್ಲ ಕಣಜ್ಜಿ, ರಂಗಜ್ಜು ಕರೆದು ಒಂದಿಟ್ಟು ಆ ಬದಿ ಮೇಲೆ ಮತ್ತೆ ರೋಡ್ ಜುದ್ ಮೇಲಿನ ಮೇಲೆ ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ರಾಗಿ ಹಂಗು ಹಿಂಗು ಉಳ್ಕೊಳುತ್ತಲ್ಲ ಗೌರಜ್ಜಿ. ಹ್ಞೂ, ಆ ರಾಗಿ ತೆನೆ ಎಲ್ಲ ಕುಯ್ದು ಬರ್ತೀನಿ, ನೀವು ಹೋಗಿರಪ್ಪ, ಮುಂಬಕ್ಕೆ ಹಿಡಿಸ್ಕೊಂಡು ನೀವು ಊಟ ಮಾಡ್ತೀರಿ ಅಂತ ಹೇಳ್ತು. ನಾನು ಅತ್ಲಾಗೆ ಹ್ಞೂ ಸರಿ ಆಯ್ತು ಅಂತ ಹೇಳ್ ಬಂದೆ ನೋಡು.